ಆದೇಶ ಮಾಡುವ ಸುಪ್ರೀಂ ಕೋರ್ಟ್ ನನ್ನನ್ನೇನು ಮಾಡಿತು ಎಂಬ ಅಹಂಭಾವವೋ ಅಥವಾ ಕೊಪ್ಪಳ ಜಿಲ್ಲಾಡಳಿತದ ಉನ್ನತ ಅಧಿಕಾರಿಗಳು ಜನಪ್ರತಿನಿಧಿಗಳ ಕುಮ್ಮಕ್ಕವೋ ಗೊತ್ತಿಲ್ಲ. ಅಂಜನಾದ್ರಿ ಆಂಜನೇಯ ದೇವಸ್ಥಾನದ ಪ್ರಭಾರಿ ಇಒ ಪ್ರಕಾಶ್ ರಾವ್ ಮತ್ತೆ ದೇವಸ್ಥಾನದಲ್ಲಿ ಕಿರಿಕ್ ಮಾಡಿದ್ದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಅದ್ಯಾಕೆ ಅಂತೀರಾ? ಈ ವರದಿ ನೋಡಿ.
ಏನ್ ಸರ್ ನಮ್ಗೆ ಸ್ವಾಮಿ ಹೇಳ್ಯಾರ ನಮ್ಮ ದೊಬ್ಬಡ್ರಿ ಹೇಳ್ರಿ, ದೊಬ್ಬಡ್ರಿ ಹೇಳ್ರಿ, ನಿಧಾನ.
ಏಯ್ ಸ್ವಾಮಿಯಾರ ಹೇಳ, ನಡೆ ಕಡೆ ನಡಿ ಹೊರಗ.
ಏನವ್ರಿ ನಾವು ಕೆಲಸ ಮಾಡೋರಿ ಇಲ್ಲಿ.
ನೀನ್ ಯಾಕೆ ಕೆಲಸ ಮಾಡ? ನಾನು ಹೇಳಿದ್ರೆ ಕೆಲಸ ಮಾಡ್ಬೇಕಿಲ್ಲ, ಯಾರು ಮಾಡಂಗಿಲ್ಲ ಇಲ್ಲಿ.
ನಮ್ ಸ್ವಾಮಿ ಹೇಳ್ಯಾರ್ರಿ,
ನೀನ್ ಯಾಕೆ ಕೆಲಸ ಮಾಡ? ನಾನು ಹೇಳಿದ್ರೆ ಕೆಲಸ ಮಾಡ್ಬೇಕಿಲ್ಲ, ಯಾರು ಮಾಡಂಗಿಲ್ಲ ಇಲ್ಲಿ.
ನಮ್ ಸ್ವಾಮಿ ಹೇಳ್ಯಾರ್ರಿ.
ಹೌದು, ಜನ್ಮಸ್ಥಳ ಅಂಜನಾದ್ರಿಯಲ್ಲಿ ಪದೇ ಪದೇ ಹುಂಡಿ ವಿವಾದ ಭಾರೀ ಚರ್ಚೆಗೆ ಕಾರಣವಾಗಿದೆ. ಇದರ ನಡುವೆ ಅರ್ಚಕ ಹಾಗೂ ಆಡಳಿತಾಧಿಕಾರಿ ನಡುವಿನ ಜಟಾಪಟಿ ಭಕ್ತರಿಗೆ ಭಾರೀ ಕಿರಿಕಿರಿ ಉಂಟು ಮಾಡ್ತಿದೆ. ಅಂದಹಾಗೆ ಕೊಪ್ಪಳ ಜಿಲ್ಲಾಡಳಿತ ನೇಮಿಸಿದ್ದ ಸಿಬ್ಬಂದಿಯೊಂದಿಗೆ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿ ಪ್ರಕಾಶ್ ರಾವ್ ನುಗ್ಗಿ ಮತ್ತೆ ಆರತಿ ತಟ್ಟೆ ಇಡುವ ಟೇಬಲ್ ಕಿತ್ತು ಹೊರಗೆ ಹಾಕಿಸಿದ್ದಾರೆ. ಆರತಿ ತಟ್ಟೆ ಇಡುವ ಜಾಗದಲ್ಲಿ ಮೂರು ಹುಂಡಿ ಇಟ್ಟಿದ್ದು, ಇದನ್ನು ಪ್ರಶ್ನಿಸಿದ ಭಕ್ತರು ಮತ್ತು ಅರ್ಚಕರಿಗೆ ಬೆದರಿಕೆ ಹಾಕಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಅಂಜನಾದ್ರಿ ಬೆಟ್ಟದ ಪೂಜಾ ಹಕ್ಕಿನ ವಿವಾದ ವಿಚಾರಣೆಯನ್ನು ಮುಂದಿನ ಆರು ತಿಂಗಳಲ್ಲಿ ಮುಗಿಸಿ ಅಂತಿಮ ತೀರ್ಪು ನೀಡುವಂತೆ ಸುಪ್ರೀಂ ಕೋರ್ಟ್ ಇತ್ತೀಚೆಗಷ್ಟೇ ಧಾರವಾಡ ಹೈಕೋರ್ಟ್ಗೆ ಸೂಚನೆ ನೀಡಿದೆ. ಈ ವೇಳೆ ಅರ್ಚಕ ವಿದ್ಯಾದಾಸ್ ಬಾಬಾ ಅವರ ಪೂಜಾ ಹಕ್ಕಿಗೆ ತೊಂದರೆ ಮಾಡುವಂತಿಲ್ಲ, ಭಕ್ತರಿಗೆ ಕಿರಿಕಿರಿ ಮಾಡುವಂತಿಲ್ಲ ಅಂತ ಸುಪ್ರೀಂ ಹತ್ತು ಸೂಚನೆ ನೀಡಿದೆ. ಈ ವೇಳೆ ಸ್ವತಃ ಕೊಪ್ಪಳ ಜಿಲ್ಲಾಧಿಕಾರಿಗಳು ಸುಪ್ರೀಂ ಕೋರ್ಟ್ನಲ್ಲಿ ಲಿಖಿತವಾಗಿ ಅಫಿಡವಿಟ್ ಸಲ್ಲಿಸಿ ಆದೇಶ ಪಾಲಿಸುವುದಾಗಿ ಒಪ್ಪಿಕೊಂಡಿದ್ದರು. ಕಳೆದ ಒಂದು ವಾರದ ಹಿಂದೆಯಷ್ಟೇ ಸುಪ್ರೀಂ ಕೋರ್ಟ್ ನೀಡಿರುವ ಸೂಚನೆಯನ್ನು ಅಧಿಕಾರಿ ಪ್ರಕಾಶ್ ರಾವ್ ಸಾರಾಸಗಟ ತಳ್ಳಿ ಹಾಕಿ ದೇವಸ್ಥಾನದಲ್ಲಿ ದರ್ಪ ಮೆರೆದಿದ್ದಾರೆ.
ಏನ್ ಸರ್ ನಮ್ಗೆ ಸ್ವಾಮಿ ಹೇಳ್ಯಾರ ನಮ್ಮ ದೊಬ್ಬಡ್ರಿ ಹೇಳ್ರಿ, ನಿಧಾನ.
ಏಯ್ ಸ್ವಾಮಿಯಾರ ಹೇಳ, ನಡೆ ಕಡೆ ನಡಿ ಹೊರಗ.
ಏನವ್ರಿ ನಾವು ಕೆಲಸ ಮಾಡೋರಿ ಇಲ್ಲಿ.
ನೀನ್ ಯಾಕೆ ಕೆಲಸ ಮಾಡ? ನಾನು ಹೇಳಿದ್ರೆ ಕೆಲಸ ಮಾಡ್ಬೇಕಿಲ್ಲ, ಯಾರು ಮಾಡಂಗಿಲ್ಲ ಇಲ್ಲಿ.
ನಮ್ ಸ್ವಾಮಿ ಹೇಳ್ಯಾರ್ರಿ, ನಮ್ ಸ್ವಾಮಿ ಹೇಳ್ಯಾರ ನಾವ್ ಮಾಡ್ತೀವಿ.
ನಿನ್ನ ಹೆಸರೇನು?
ರಾಜು ಅಂತ ಸರ್, ಆನೆ ಮಂದಿ.
ಯಾವ ಊರು? ಹ್ಮ್ ಓಯ್, ವಿಡಿಯೋ ಗಿಡ ಮಾಡಿ ಸರಿಗಿರಲ್ಲ ನೋಡಿ ಹೇಳ್ತೇನೆ ನಾನು.
ನಮ್ ಸ್ವಾಮಿ ಹೇಳ್ಯಾರ್ರಿ.
ಸ್ವಾಮಿಯಾರು ಹೇಳಿದ್ರೆ ಮಾಡಂಗಿಲ್ಲ ಇಲ್ಲಿ. ಆಯ್ತು ನಡಿ. ಏ ಅಲ್ಲಿ ಜನ ನಿಂದಿರ ನಮ್ಮವ್ರನ್ನ.
ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಅಂಜನಾದ್ರಿ ಬೆಟ್ಟದ ಆಂಜನೇಯ ದೇವಸ್ಥಾನವನ್ನು ಕೊಪ್ಪಳ ಜಿಲ್ಲಾಡಳಿತ ವಶಕ್ಕೆ ಪಡೆದಿದ್ದನ್ನು ಪ್ರಶ್ನಿಸಿ ವಿದ್ಯಾದಾಸ್ ಬಾಬಾ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದರು. ಮಧ್ಯಂತರ ಆದೇಶ ನೀಡಿದ ಹೈಕೋರ್ಟ್ ವಿದ್ಯಾದಾಸ್ ಬಾಬರಿಗೆ ಪೂಜೆಗೆ ಅವಕಾಶ ನೀಡುವಂತೆ ಆದೇಶಿಸಿತ್ತು. ಕೊಪ್ಪಳ ಜಿಲ್ಲಾಡಳಿತ ಕೋರ್ಟ್ ಆದೇಶ ಪಾಲಿಸಿಲ್ಲ, ನ್ಯಾಯಾಂಗ ನಿಂದನೆ ಮಾಡಿದ್ದಾರೆ ಅಂತ ಬಾಬಾ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದರು. ಈ ಕುರಿತು ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಅಂಜನಾದ್ರಿ ಕುರಿತ ಎಲ್ಲ ಪ್ರಕರಣಗಳ ವಿಚಾರಣೆಯನ್ನು ಮುಂದಿನ ಆರು ತಿಂಗಳ ಒಳಗೆ ಮುಗಿಸುವಂತೆ ಧಾರವಾಡ ಹೈಕೋರ್ಟ್ಗೆ ಸೂಚನೆ ನೀಡಿತು.
ಜೈ ಶ್ರೀರಾಮ್. ನಮ್ಮ ಪ್ರಾಚೀನ ಇತಿಹಾಸದ ಹನುಮ ಜನ್ಮಭೂಮಿಯ ಸ್ಥಳದ ಮೂಲವನ್ನು ಕೆದಕ್ತಾ ಹೋದರೆ ದೇವಸ್ಥಾನದ ಅಭಿವೃದ್ಧಿಯನ್ನು ಧಾರ್ಮಿಕ ದತ್ತಿ ಇಲಾಖೆ ತೆಗೆದುಕೊಂಡು ಹಿಂದುತ್ವದ ಅಜೆಂಡಾದ ಮೇಲೆ ಇಡೀ ಭಕ್ತ ಸಮೂಹಕ್ಕೆ ಏಟನ್ನು ಕೊಡ್ತಾ ಇದೆ. ಸರಿಯಾದಂಥ ಕೈಂಕರ್ಯಗಳ ಕೆಲಸಗಳನ್ನು, ಪೂಜಾ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡದೆ ಹಿಂದೂ ಧಾರ್ಮಿಕತೆಗೆ ಧಕ್ಕೆ ತರುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಆ, ಪೂಜಾ ಕೈಂಕರ್ಯಗಳ ಪೀಠಾಧಿಪತಿಗಳು ವಿದ್ಯಾದಾಸ್ ಬಾಬಾ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಅವರು ಆ ಕೈಂಕರ್ಯ ಪೂಜಾ ಕೈಂಕರ್ಯಗಳ ಬಗ್ಗೆ ಪೂರ್ತಿ ಸಂಪೂರ್ಣವಾದ ವರದಿಯನ್ನು ಕೊಟ್ಟು, ಅಲ್ಲಿ ದೇವಸ್ಥಾನದಲ್ಲಿ ಭಕ್ತರಿಗೆ ಸರಿಯಾದ ರೀತಿಯಾದ ವ್ಯವಸ್ಥೆ ಸಿಗ್ತಾ ಇಲ್ಲ, ಪೂಜಾ ಕೈಂಕರ್ಯಗಳು, ಪ್ರಸಾದ ವ್ಯವಸ್ಥೆ, ತೀರ್ಥದ ವ್ಯವಸ್ಥೆ, ಮಂಗಳಾರತಿ ವ್ಯವಸ್ಥೆ ಸಿಗ್ತಾ ಇಲ್ಲ ಅಂತೇಳಿ ಸಂಪೂರ್ಣವಾದ ವರದಿಯನ್ನು ಕೊಟ್ಟರು. ಸುಪ್ರೀಂ ಕೋರ್ಟು ಅದರ ಪರವಾಗಿ, ಪೀಠಾಧಿಗಳ ಪರವಾಗಿ ಸಂಪೂರ್ಣವಾಗಿ ಪೂಜಾ ಕೈಂಕರ್ಯಗಳನ್ನ ವಿದ್ಯಾದಾಸ್ ಬಾಬಾ ಅವರು ಮಾಡ್ಬೇಕಂತಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದು, ಅದರ ಆದೇಶವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪವಿಭಾಗಾಧಿಕಾರಿಗಳು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳು ಉಲ್ಲಂಘನೆ ಮಾಡಿದ್ರು. ಆದರೆ ಅದನ್ನು ಸೂಕ್ತ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ವ್ಯವಸ್ಥೆ ಮಾಡಬೇಕೆಂದು ವಿನಂತಿ ಮಾಡ್ತಾ ಇದ್ದೀವಿ.
ಇದು ಮೂಲ ಸ್ಥಳ, ಅಂಜನಾದ್ರಿ ಹುಟ್ಟಿದ ಮೂಲ ಸ್ಥಳ ಅಂತಂದೇಳಿ ಐತಿಹಾಸಿಕವಾಗಿ ಪ್ರಸಿದ್ಧವಾಗೈತಿ. ಇಲ್ಲಿ ಏನಾಗಿತ್ತು ಅಂದ್ರೆ ಮೂಲ ವಿದ್ಯಾದಾಸ್ ಬಾಬಾದವರು ಪೂಜೆ ಮಾಡ್ಕೊಂತ ಪೂಜಾ ಕೈಂಕರ್ಯಗಳು ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ, ಆಮೇಲೆ ಇಪ್ಪತ್ನಾಲ್ಕು ತಾಸು ರಾಮಾಯಣ ಜಪ, ಈ ತರ ವಿವಿಧ ಪೂಜೆಗಳನ್ನ ನೆರವೇರಿಸ್ತಿದ್ರು. ಇದನ್ನ ಧಾರ್ಮಿಕ ದತ್ತಿ ಇಲಾಖೆದವರು ಸಂಚ ಹಾಕಿ ಕೈ ಹಾಕಿದ್ಮೇಲೆ ಇಲ್ಲಿರಂತ ಪೂಜಾ ಕೈಂಕರ್ಯಗಳಿಗೆ ಹೋಟ್ಲದಲ್ಲಿ ಲಿಸ್ಟ್ ಇರ್ತ, ಇಡ್ಲಿಗಿಷ್ಟು, ವಡಗಿಷ್ಟು ಅನ್ನಂಗ, ಅದ್ರಂಗತೆ ಪೂಜೆಕ್ಕಿಷ್ಟು, ಕಾರ್ಮಿಕ ಕಾರ್ಯಕ್ಕಿಷ್ಟು, ಅಭಿಷೇಕಕ್ಕಿಷ್ಟು ಅಂತಂದೇಳಿ ಇವ್ರು ಲೀಸ್ಟ್ ಹಾಕಿದ್ರು. ಅದಾದ ನಂತರ ಒಂದು ಪ್ರತಿ ತೀರ್ಥನು ಸಮೇತ ನಾವು ಭಕ್ತರು ತಗೋಬೇಕಾತಂದ್ರೆ ನೀರು ಅದಕ್ಕೂ ರೊಕ್ಕ, ಲಡ್ಡಿಗೂ ರೊಕ್ಕ, ಇದೆಲ್ಲ ಇಲ್ಲಿ ಏನಾಗ್ತಿದೆ ಅಂದ್ರೆ ಈ ಉದಾಹರಣೆ ಹಿರಿಯರು ಹೇಳ್ತಿದ್ರು, ಎಪ್ಪತ್ತು ಎಕರೆ ಆಸ್ತಿ ಇದ್ರು ಒಪ್ಪತ್ತಿ ಗತಿ ಇಲ್ಲ ಹಂಗ. ಅದ್ರಂಗತೆ ಭಕ್ತರು ಮೇಲೆ ಐದುನೂರ ಎಪ್ಪತ್ತೆಂಟು ಮೆಟ್ಟಲು ಏರಿ ಮೇಲೆ ಬಂದ್ರು ಜಲ್ದಿ ಕುಡಿಯಕ್ ನೀರ್ ಗತಿ ಇರಲ್ಲ. ಈ ತರ ಇಲ್ಲಿ ಆಗ್ತಿದೆ. ಸರ್ಕಾರ ಇದನ್ನ ಧೋರಣೆ ಮಾಡ್ತಾರಕ್ಕಿಂತ ಇಲ್ಲಿದ ಸರ್ಕಾರ ಹೇಳುತ್ತಾ ಮೂರ್ ತಿಂಗಳಿಗೆ ಅಷ್ಟು ಕೋಟಿ, ಇಷ್ಟು ಕೋಟಿ, ಆರ್ ತಿಂಗಳಿಗೆ ಕೋಟಿ, ವರ್ಷಕ್ಕೆ ಇಷ್ಟು ಕೋಟಿ, ಅದೆಲ್ಲಿ ಹೋಗ್ತಿದೆಯೋ ಸರ್ಕಾರಕ್ಕೆ ಗೊತ್ತು, ಅಲ್ಲಿರೋಂಥ ಹನುಮಪ್ಪ ಗೊತ್ತು. ಇದನ್ನೇನ್ ಮಾಡ್ತಿರ್ಬೇಕು, ಇವಾಗ ಹದಿನೇಳಕ್ಕೆನ ಇದು ಬಾಬಾ ಅವ್ರದ್ದು ಇದೈತಂತ ಕೋರ್ಟ್ ಆರ್ಡರ್ ಐತಂತ, ಅದ್ರ ಕ್ಲಿಯರ್ ಮಾಡಿ ಎಲ್ಲಾ ಭಕ್ತರಿಗೂ ಎಲ್ಲಾ ತೀರ್ಥ ಪ್ರಸಾದ ಪೂಜೆ ಎಲ್ಲದೂ ಸಮಾನವಾಗಿ ಸಿಗಂತ ವ್ಯವಸ್ಥೆಯನ್ನ ಇಲ್ಲಿರೋಂಥವ್ರು ನೆರವೇರಿಸ್ಕೊಡ್ಬೇಕು. ಆಮೇಲೆ ಪೂ-, ಪೂಜೆಕ್ಕೆ ಅಂತ ಇಂತಿಷ್ಟ ಅಂತ ಲೀಸ್ಟ್ ಮಾಡಿದ್ದನ್ನ ಅದನ್ನ ಅನುವು ಮಾಡಿ ಕೊಡ್ಬೇಕು ಭಕ್ತರಿಗೆ. ಏನಾಗ್ಬಿಟ್ಟಿದಪ್ಪ ಅಂದ್ರೆ ಎಲ್ಲ ಈ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದಂತ ಎಲ್ಲಾ ದೇವಸ್ಥಾನಕ್ಕೂ ಹೋದ್ವಿ ಅಂದ್ರೆ ಫಸ್ಟ್ ನಮಗ್ ಬರ್ತಿರೋದಂತ ನೋಡಿದ್ರೆ ಹೋಟ್ಲಕ್ ಹೋದಂಗ್ ಫೀಲ್ ಆಗತ್ತ. ಇಡ್ಲಿಗೆ ಐವತ್ತು, ದೋಸೆಗೆ ಮೂವತ್ತು, ಈ ತರ ಅಭಿಷೇಕಕ್ಕಿಷ್ಟು, ರುದ್ರಾಭಿಷೇಕಕ್ಕಿಷ್ಟು, ತೀರ್ಥಕ್ಕಿಷ್ಟು, ಇದನ್ನ ನೋಡೋದ್ ಬಿಡ್ಬೇಕು ನಾವೆಲ್ಲಾ ಭಕ್ತರಿಗೂ. ಇದನ್ನ ಹೇಳ್ತಾರ. ಧನ್ಯವಾದಗಳು. ದೇವರಾಜ್ ಗುರ್ದಳ್ಳಿ.
ಈ ವೇಳೆ ವಿದ್ಯಾದಾಸ್ ಪರ ವಕೀಲರು ಕೊಪ್ಪಳ ಜಿಲ್ಲಾಡಳಿತ ಪದೇ ಪದೇ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡ್ತಿದೆ, ಅರ್ಚಕರ ಪೂಜಾ ಹಕ್ಕಿಗೆ ಪದೇ ಪದೇ ತೊಂದರೆ ಮಾಡಲಾಗ್ತಿದೆ. ಇನ್ನು ಈ ವಿಚಾರವಾಗಿ ಧಾರವಾಡ ಹೈಕೋರ್ಟ್ನಲ್ಲಿ ವಿಚಾರಣೆ ಬಾಕಿ ಇದೆ. ಸರ್ಕಾರ ಪರ ಸೂಕ್ತ ದಾಖಲೆಯೊಂದಿಗೆ ಯಾರೂ ಹಾಜರಾಗ್ತಾ ಇಲ್ಲ. ಇದರಿಂದ ನಾವು ಸುಪ್ರೀಂ ಕೋರ್ಟ್ ಮುಂದೆ ಬಂದಿದ್ದಾಗಿ ಪೀಠಕ್ಕೆ ವಿವರಿಸಿದರು. ಈ ವೇಳೆ ಕೊಪ್ಪಳ ಜಿಲ್ಲಾಧಿಕಾರಿಗಳ ಪರ ವಕೀಲರು ವಿದ್ಯಾದಾಸ್ ಬಾಬಾ ಪೂಜೆ ಹಕ್ಕಿಗೆ ಯಾವುದೇ ಅಡ್ಡಿ ಮಾಡಿಲ್ಲ, ಮುಂದು ಅಡ್ಡಿ ಮಾಡುವುದು ಇಲ್ಲ ಅಂತ ಅಫಿಡವಿಟ್ ಸಲ್ಲಿಸಿದರು. ಇದೀಗ ಮತ್ತೆ ಪ್ರಕಾಶ್ ರಾವ್ ಕಿರಿಕ್ ಮುಂದುವರಿಸಿದ್ದಾರೆ ಅಂತ ಬಾಬಾ ಆರೋಪಿಸಿದ್ದಾರೆ.
गुंडागर्दी का पर्याय बना अंजनाद्री बेटा हनुमान जन्मभूमि अंजनी पर्वत किष्किंधा। यहाँ आज बारह बज के पैंतीस मिनट पर प्रकाश राव हुलगी अम्मा टेम्पल का एग्जीक्यूटिव ऑफिसर ड्रिंक करके, फुल ड्रिंक करके, शराब पी करके आ करके मंगला आरती को रखने वाले टेबल को फेंका। हमारे साथ में बच्चे लोग जो हेल्प करता उसको गंदे गंदे गालियां दिया, धक्के मुक्के वो लगा करके वो उसको बाहर निकाल दिया। मेरे साथ में जो सहयोगी पंडित जी हैं वो साठ पैंसठ बरस का पंडित जी है, उसको उंगली दिखा दिखा के गालियां दिया। उसके बाद जो हमारे लिए खाना बनाता, खाना बनाने वाले लेडीज को हाथ पकड़ करके ये रूम से बाहर निकाल दिया। ये नहीं हो नहीं तो नान अल्ट्रा सिटी केस मारता, नहीं हो तलग। ये प्रकाश राव गुंडागर्दी की सारी सीमाएं पार कर चुका है। हम मीडिया के माध्यम से, सोशल मीडिया के माध्यम से, सरकार से और सेंट्रल गवर्नमेंट से ये अपेक्षा करते हैं जो इस प्रकार की जो गुंडागर्दी ये कर रहा है, court order, high court order, supreme court order, समाज की मर्यादा, धर्म की मर्यादा को त्याग करके जिस प्रकार से व्यवहार कर रहा है मंदिर में, हनुमान जन्मभूमि जिसको हमने मेहनत करके विश्व प्रसिद्ध बनाने की भरपूर प्रयास किया, उस जगह पर एक ऑफिसर शराब पी करके तांडव कर रहा है, नृत्य कर रहा है, लंगा नाच करने की कोशिश कर रहा है। जो हम सवेरे साढ़े आठ बजे से लेकर के दो बजे तक कोई भी आता प्रसाद देता, उस प्रसाद बांटने वाले को, बनाने वाले को इसने इतनी गंदी गंदी गालियां दिया, ए तुम ನೀವು ಯಾರೇ ಯಾರು ಆರ್ಡರ್ ಮಾಡ ನೀವು प्रसाद ಕೊಡ್ಬೇಕು। प्रसाद भक्तों को प्रसाद देने के लिए हमको किसी तुम्हारी कम से कम ऑर्डर की आवश्यकता नहीं है। हमने सुप्रीम कोर्ट को बजाबते सारे चीज पहले बता चुके हैं। जो हम अनुदान करते थे, संस्कृत पाठशाला चलाते थे, रामायण पाठ चलाते थे, हम संस्कृत पाठशाला को इसने छः साल पहले हाई कोर्ट का ऑर्डर आया, आज तक इसने ओपन नहीं किया। हम मीडिया के माध्यम से बताना चाहते, इस हफ्ता के अंदर ही अगर संस्कृत पाठशाला ओपन नहीं किया तो इसकी परिणाम भुगतने के लिए तैयार रहना चाहिए प्रकाश राव को। दूसरी बात है, हमारे आदमियों के साथ जिस प्रकार से व्यवहार किया, किसी प्रकार की कोई भी घटना हमारे आदमी को या मेरे साथ हुआ, ये पूरा षड्यंत्र रच रहा है। हमारे वकील को दूसरे के माध्यम से पैसा दे दे करके फोन करवाता हमारे वकील को, ये तुमको ಎಷ್ಟು ರೊಕ್ಕ ಬೇಕು ನಾನು ರೊಕ್ಕ ಕೊಡ್ತಾ, तुम विद्यादास का केस लड़ना छोड़ दो। ये हर जगह वो पैकिंग करने की कोशिश में लगा है। हाई कोर्ट में वकील को गलत ढंग से कन्विंस कर रहा है। इस प्रकार से वर्तमान स्थिति में प्रकाश राव कर रहा है। मैं सारे सनातन के अनुयायियों को इस पर विचार करना चाहिए और हम जल्दी से जल्दी इस पर कोई ना कोई कानूनी कार्रवाई करेंगे।
ನ್ಯಾಯಾಲಯ ಮಧ್ಯಂತರ ಆದೇಶದಲ್ಲಿ ಭಕ್ತರು ಅರ್ಚಕರಿಗೆ ಕಿರಿಕಿರಿ ಮಾಡದಂತೆ ಆದೇಶಿಸಿದೆ. ಆದರೆ ದೇವಸ್ಥಾನದ ಇಒ ಪ್ರಕಾಶ್ ರಾವ್ ಆಗಸ್ಟ್ ಇಪ್ಪತ್ತೊಂದರಂದು ಆರತಿ ತಟ್ಟೆ ಕಿತ್ತು ಹೊರಗೆ ಹಾಕಿ ಗಲಾಟೆ ಮಾಡಿದ್ದಾರೆ. ಈಗಲಾದರೂ ಪ್ರಕಾಶ್ ರಾವ್ ನ್ಯಾಯಾಲಯದ ಆದೇಶಕ್ಕೆ ಕಿಮ್ಮತ್ತು ಕೊಡ್ತಾರಾ? ಕಾದು ನೋಡಬೇಕಿದೆ.